ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಏನು ಗೊತ್ತಾ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಅರ್ಜೆಂಟಾಗಿ ಒಂದು ದೈವಸ್ಥಾನದ ಬ್ರಹ್ಮಕಲಶೋತ್ಸವ ಹಾಗೆಯೇ ಮದುವೆಗೆ ಹೊರಟಿದ್ದೇವೆ. ಬನ್ನಿ ಹಾಗಾದರೆ ನೀವು ಕೂಡ ಹೋಗ್ಬಿಟ್ಟು ಬರೋಣ. ಮೊದಲಿಗೆ ನಾವು ಹೋಗಿರುವಂಥದ್ದು ನಮ್ಮ ದೊಡ್ಡ ಅತ್ತಿಗೆಯ ಹಾಗೆಯೇ ನನ್ನ ತಂಗಿಯ ದೊಡ್ಡಪ್ಪನ ಮಗಳ ತರವಾಡು ಮನೆಯ ದೈವಸ್ಥಾನದ ಬ್ರಹ್ಮಕಲಶೋತ್ಸವಕ್ಕೆ. ಅದೆರಡು ಮೂರು ದಿವಸ ಇತ್ತು. ನಾವು ಮಧ್ಯದ ದಿವಸ ಹೋಗಿರುವಂಥದ್ದು. ಅಲ್ಲಿ ನೋಡಿ, ಇವಳೇ ನನ್ನ ದೊಡ್ಡಪ್ಪನ ಮಗಳು, ನನ್ನ ತಂಗಿ, ಅವಳು ಸಿಕ್ಕಿದ್ಲು. ಹಾಗೆಯೇ ನನ್ನ ಅತ್ತಿಗೆಯ ಮಗಳು, ಅವರ ಮಕ್ಕಳು ಎಲ್ಲ ಸಿಕ್ಕಿದ್ರಲ್ಲಿ. ಮಗ ಎಲ್ಲ ಇದ್ದಾನೆ. ನಾನು, ಉಷಕ್ಕ, ಚಂದ್ರಕ್ಕ, ಪಾರ್ವತಕ್ಕ ಎಲ್ಲ ಹೋಗಿದ್ದೆವು ಭಾವನವರ ಜೊತೆ. ಹಾಗೆಯೇ ಅಲ್ಲಿ ಸ್ವಲ್ಪ ಹೊತ್ತು ಇದ್ದು, ಅಲ್ಲಿ ಇದು ಧರ್ಮದ ಬಗ್ಗೆ ಪ್ರವಚನ ನಡೀತಾ ಇತ್ತು, ಧಾರ್ಮಿಕ ಪ್ರವಚನ. ಅದರೊಟ್ಟಿಗೆ ದೈವಸ್ಥಾನ ಹಾಗೆಯೇ ತರವಾಡು ಮನೆಯನ್ನು ಕೂಡ ಕಟ್ಟಿದ್ದಾರೆ ಅಲ್ಲಿ. ಅದರದ ಉದ್ಘಾಟನೆ ಕೂಡ ಇತ್ತು. ಅದಕ್ಕೆ ಅಂತ ನಾವು ಹೋಗಿದ್ದೆವು. ಅದಾದ ನಂತರ ಅಲ್ಲಿ ದೈವಗಳ ನರ್ತನ ಸೇವೆ ಕೂಡ ಇತ್ತು. ಅದಕ್ಕೆ ಅಂತ ನಾವು ನಿಂತಿರಲಿಲ್ಲ. ಅಷ್ಟು ಆಗಿ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಇದ್ದು ಅಲ್ಲಿಂದ ನಾವು ಬೇರೆ ಮದುವೆಗೆ ಹೊರಟೆವು ಆಯಿತಾ. ಇದು ನಾನು ಹೋಗಿರುವಂಥದ್ದು ಅಮ್ಮನ ಜೊತೆ ಮದುವೆಗೆ. ಇದು ನಮ್ಮೂರಿನ ಪಕ್ಕದ ಊರು. ಅಲ್ಲಿ ನೋಡಿ, ನಾವು ಚಿಕ್ಕವರಿರಬೇಕಿದ್ರೆ ಇದು ಗಣೇಶೋತ್ಸವ ಟೈಮಲ್ಲಿ ಗಣಪತಿಯನ್ನು ಈ ಕೆರೆಗೆ ಹಾಕ್ತಾಯಿದ್ರು ಆಯಿತಾ. ಇದರ ಪಕ್ಕನೇ ಶಿವನ ದೇವಸ್ಥಾನ ಇದೆ. ಅಲ್ಲಿ ನನ್ನ ಅತ್ತೆಯ ಮಗನ ಮದುವೆ ಇತ್ತು. ನಾನು ಚಿಕ್ಕವರಿದ್ದಾಗ ಅವನ ನೆತ್ತಿ ಆಡಿಸಿದ್ದೆ, ಅವನ ಮದುವೆ ಇದ್ದದ್ದು ತುಂಬಾ ಪೋರ ಆಯಿತಾ. ಅದು ಮದುವೆಗೆ ಹೋಗಲೇಬೇಕು ಅಂತೇಳಿ ನಾನು ಹೋಗಿರುವಂಥದ್ದು. ನೋಡಿ, ಅಲ್ಲಿನ ದೇವಸ್ಥಾನ ಇದು ವಿಶಾಲವಾಗಿರುವಂತಹ ಜಾಗ ಇರುವಂತಹ ದೇವಸ್ಥಾನ ಆಯಿತಾ. ಅದರ ಪಕ್ಕದಲ್ಲೇ ಹಾಲ್ ಇದೆ, ಅದರಲ್ಲೇ ಮದುವೆ ಇದ್ದಂಥದ್ದು. ಮೊದಲಿಗೆ ನಾವು ಈ ದೇವಸ್ಥಾನಕ್ಕೆಲ್ಲ ಹೋಗಿ ಪ್ರದಕ್ಷಿಣೆ ಎಲ್ಲ ಹಾಕಿ ಅದಾದ ನಂತರ ಮದುವೆಗೆ ಬಂದಿರುವಂಥದ್ದು. ಮಾಮೂಲಿ ಯಾವಾಗಲೂ ಅಷ್ಟೇ, ನಾನು ಮದುವೆಗೆ ಹೋಗೋದೇ ಲೇಟು. ಇಲ್ಲೂ ಅಷ್ಟೇ ತುಂಬಾ ಲೇಟ್ ಆಗೋಗಿತ್ತು. ಮುಕ್ಕಾಲ್ವಾಸಿ ಜನ ಎಲ್ಲ ಖಾಲಿಯಾಗೋಗಿದ್ರು. ನೋಡಿ, ನನ್ನ ಚೈಲ್ಡ್ಹುಡ್ ಫ್ರೆಂಡ್, ಅಂದರೆ ನನ್ನ ಅಪ್ಪನ ಚಿಕ್ಕಪ್ಪನ ಮಗಳಿವರು. ನಾನು ಇವರೆಲ್ಲ ಚಿಕ್ಕವರಿರ್ಬೇಕಿದ್ರೆ ಆಟ ಆಡ್ತಾ ಇದ್ದೆವು ಜೊತೆಯಲ್ಲಿ, ತುಂಬ ಕ್ಲೋಸ್ ಆಗಿದ್ದೆವು ಆಯಿತಾ. ಅವರೆಲ್ಲ ಸಿಕ್ಕಿದ್ರು, ಅವರ ಮಗಳಿವಳು. ನೋಡಿ, ಅತ್ತೆ ಕೂಡ ಇದ್ದರು. ಅವರು ಇಲ್ಲಿ ವಿಡಿಯೋಗೆ ಬರಲಿಕ್ಕೆ ನಾಚಿಕೆ ಪಡ್ತಾ ಇದ್ದರು. ಇದು ಅದಾದ ನಂತರ ಆರತಕ್ಷತೆಗೆಲ್ಲ ಹೋದೆವು. ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಇದಾಗಿತ್ತು ಮದುವೆ ಹಾಗೂ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆಯೇ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಒತ್ತಿರಿ. ಆಗ ನಾನು ಹಾಕುವಂತಹ ಬೇರೆ ಬೇರೆ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತದೆ. ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.